ಈ ಒಂದು ಫರ್ಟಿಲೈಸರ್ ನಿಮ್ಮ ಗಿಡದಲ್ಲಿ ಬೇಕಾಗಿರುವಂಥ ಮುಖ್ಯವಾದಂಥ ಅಂಶಗಳನ್ನು ಒದಗಿಸೋದ್ರ ಜೊತೆಗೆ ಗಿಡಗಳಲ್ಲಿ ಬರ್ತಿರುವಂಥ ಸುಮಾರು ಸಮಸ್ಯೆಗಳನ್ನು ಇದು ಬಗೆಹರಿಸುತ್ತೆ. ಅದು ಯಾವುದು ಫರ್ಟಿಲೈಸರ್ ಹಾಗೂ ಮನೆಯಲ್ಲಿ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಮನೆಯಲ್ಲೇ ಸಿಗುವಂಥ ವೇಸ್ಟ್ ವಸ್ತುಗಳಿಂದ ನಾವು ಯಾವ ರೀತಿ ಈ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಬೇಕು ನೋಡೋಣ. So welcome back to Asha's Plants and Flowers YouTube channel. ದಾಸವಾಳ, gulabi ಸುಮಾರು ಗಿಡಗಳನ್ನು ನಾವು ನರ್ಸರಿಯಿಂದ ತೊಗೊಂಡು ಬಂದು ನೆಟ್ಟಿರ್ತೀವಿ. ಆದರೆ ಬರ್ತಾ ಬರ್ತಾ ಅದರಲ್ಲಿ ಸುಮಾರು ಸಮಸ್ಯೆಗಳು ಕೂಡ ಕಂಡುಬರುತ್ತೆ. ಅದು ಯಾವುದು ಅಂತಂದರೆ ಮಣ್ಣಿನಲ್ಲಿ ಫಂಗಸ್ ಬರ್ತಾ ಇರುತ್ತೆ, ಮೊಗ್ಗುಗಳು ಬರ್ತಾ ಇದ್ದಂಗೆ ಅದರಲ್ಲಿ ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸ್ ಆಗಿರ್ಬೋದು, ಆಫಿಡ್ಸ್ ಆಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಇದೇ ರೀತಿ ಕೀಟಗಳ ಒಂದು ಸುರಿಮಳೆನೇ ಅಂತ ಹೇಳ್ಬೋದು. ಇವೆಲ್ಲ ಏನಾಗುತ್ತೆ ಅಂತಂದರೆ ಹೋಗ್ತಾ ಹೋಗ್ತಾ ಗಿಡಗಳಲ್ಲಿ ತುಂಬ ಪ್ರಮಾಣದಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಗಿಡಗಳಿಗೆ ಏನು ಫರ್ಟಿಲೈಸರ್ ಮಾಡಬೇಕು, ಬರೀ ವರ್ಮಿ ಕಂಪೋಸ್ಟ್, ಕೌಡಂಗ್ ಕಂಪೋಸ್ಟ್ ಮಾತ್ರ ಕೊಡೋದಕ್ಕೂ ಆಗಲ್ಲ. ಅದು ಏನಾಗುತ್ತೆ ಅಂತಂದರೆ ನೀರು ಹಾಕ್ತಾ ಹಾಕ್ತಾ ಹೋದಂಗೆ ಏನಾಗುತ್ತೆ, ಡಿಕಂಪೋಸ್ ಆಗ್ತಾ ಹೋಗುತ್ತೆ, ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತೆ. ಆದರೆ ಕೆಲವೊಂದು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳುವಂಥ ಫರ್ಟಿಲೈಸರ್ ಏನು ಮಾಡುತ್ತೆ ಅಂತಂದರೆ ಗಿಡಗಳಿಗೆ ಫರ್ಟಿಲೈಸರ್ ಅಷ್ಟೇ ಅಲ್ಲದೆ ಮಣ್ಣಿನಲ್ಲಿ ಬಂದಿರುವಂಥ ಫಂಗಸ್ ಕೂಡ ನಿವಾರಣೆ ಮಾಡುತ್ತೆ. ಜೊತೆಗೆ ಇದನ್ನು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳ ಮೇಲೆ ಆಗಿರ್ಬೋದು, ಮೊಗ್ಗುಗಳ ಮೇಲಾಗಿರ್ಬೋದು ಕೂತಿರುವಂತಹ ತುಂಬಾ ಹಾನಿಕಾರಕ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಒಂದು ಮಿಲಿಬಗ್ಸ್ ಹಾಗೂ ಅಫಿಡ್ಸ್ ಏನಿರುತ್ತೆ ಕಪ್ಪು ಬಣ್ಣದ್ದು, ಅದು ಮೊಗ್ಗುಗಳು ಬರ್ತಾ ಇದ್ದಂಗೆ ಅದರ ಮೇಲೆ ಕೂತು ಅದರ ರಸವನ್ನು ಹೀರ್ಕೊಂಡು ಏನು ಮಾಡುತ್ತೆ, ಮೊಗ್ಗುಗಳು ಅರಳೋದಕ್ಕೆ ಬಿಡಲ್ಲ. ಅದು ಅಲ್ಲೇ ಅದರ ಗ್ರೋತನ್ನು ನಿಲ್ಲಿಸ್ಬಿಟ್ಟು ಹಳದಿಯಾಗಿ ಅವು ಉದುರೋದಕ್ಕೆ ಶುರು ಆಗುತ್ತೆ. ಜೊತೆಗೆ ಬೇರುಗಳ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿ ಆಗದೇ ಇರೋದ್ರಿಂದ ಹೂಗಳ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ ಹಾಗೂ ಗಿಡದ ಬೆಳವಣಿಗೆ ಕೂಡ ಕಡಿಮೆ ಆಗುತ್ತೆ. ಈ ರೀತಿ ಇದ್ದಾಗ ನಾವು ಮನೆಯಲ್ಲಿ ಯಾವ ರೀತಿ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೋದು. ನಾನು ಹಿಂದಿನ ವೀಡಿಯೋನಲ್ಲಿ ನಿಮ್ಗೆ ಏನು ಮಾಡಿದ್ದೆ, ಮನೆಯಲ್ಲಿ ಯಾವ ರೀತಿ ಒಂದು ವೇಸ್ಟ್ ಅಂತ ಎಸೆಯುವಂಥ ಒಂದು ಸಿಪ್ಪೆಯಿಂದ ವರ್ಷಗಟ್ಟಲೆ ನಾವು ಸೇವ್ ಮಾಡಿ ಇಟ್ಕೊಳ್ಳುವಂಥ ಪೌಡ್ರನ್ನು ಯಾವ ರೀತಿ ಫರ್ಟಿಲೈಸರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಆ ಒಂದು ಫರ್ಟಿಲೈಸರನ್ನು ನೀವು ಗಿಡಗಳಿಗೆ 8ರಿಂದ 10 ದಿನಗಳಿಗೊಮ್ಮೆ ಫೀಡ್ ಮಾಡೋದ್ರಿಂದ ಯಾವುದೇ ಸಮಸ್ಯೆ ಬರಲ್ಲ. ಇದು ನನ್ನ ಗ್ಯಾರಂಟಿ. ಯಾಕಂತಂದರೆ ನಾನು ಸುಮಾರು ದಿನಗಳಿಂದ ಆ ಒಂದು ಫರ್ಟಿಲೈಸರನ್ನು ಕಂಟಿನ್ಯೂಯಸ್ ಆಗಿ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ಜೊತೆಗೆ ನನ್ನ ಗಿಡಗಳಲ್ಲಿ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತಾ ಇರುವಂಥ ಫರ್ಟಿಲೈಸರ್ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ, ತುಂಬ ಒಂದು ಒಳ್ಳೆಯ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದು ಕೂಡ ಕಿಚನ್ ವೇಸ್ಟ್ನಿಂದ ರೆಡಿ ಆಗುತ್ತೆ. ಜೊತೆಗೆ ಗಿಡಗಳ ಓವರಾಲ್ ಗ್ರೋತ್, ಸಂಪೂರ್ಣ ಬೆಳವಣಿಗೆಗೆ ಇದು ತುಂಬ ಸಹಾಯ ಮಾಡುತ್ತೆ. ಗಿಡದಲ್ಲಿ ಬೇರುಗಳ ಬೆಳವಣಿಗೆ ಆಗದೇ ಇರ್ಬೋದು, ಗಿಡಗಳಲ್ಲಿ ಕ್ಯಾಲ್ಶಿಯಂ ಕಡಿಮೆ ಆಗಿದ್ದರೆ, ನೈಟ್ರೋಜನ್ ಕಡಿಮೆ ಆಗಿದ್ದರೆ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಇವೆಲ್ಲ ಅಂಶಗಳು ಆ ಒಂದೇ ಒಂದು ಫರ್ಟಿಲೈಸರ್ನಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಇದನ್ನು ನೀವು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಮೇಲೆ, ಮೊಗ್ಗುಗಳ ಮೇಲೆ ಕುಳಿತಿರುವಂಥ ಕೀಟಗಳು ಕೂಡ ತಕ್ಕ ಮಟ್ಟಿಗೆ ಅಂದರೆ 90% ಏನಾಗುತ್ತೆ ಅಂತಂದರೆ ಇದರಿಂದ ಕಡಿಮೆ ಆಗುತ್ತೆ. ಯಾಕಂತಂದರೆ ಇದರಲ್ಲಿರುವಂಥ ಅಂಶಗಳೇ ಆ ರೀತಿಯಾಗಿದೆ. ಗಿಡಗಳಲ್ಲಿ ಹೂಗಳ ಸಂಖ್ಯೆ, ಹೂಗಳ ಸೈಜ್ ಕಡಿಮೆ ಆಗಿದ್ರೂ ಕೂಡ ಇದರಿಂದ ಅದು ಕಡಿಮೆ ಆಗುತ್ತೆ. ಜೊತೆಗೆ ಹೂಗಳಲ್ಲಿ ನಿಮಗೆ ನೋಡೋದಕ್ಕೆ ಸೈಜ್ ಕೂಡ ದೊಡ್ಡದಾಗುತ್ತೆ, ಮೊಗ್ಗುಗಳು ಕೂಡ ಸುಮಾರಾಗಿ ಬರುತ್ತೆ. ನನ್ನ ಗಿಡದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಫ್ಲವರಿಂಗ್ ಆಗ್ತಾ ಇದೆ, ಮೊಗ್ಗುಗಳಿದೆ, ಗಿಡದಲ್ಲಿ ಶೈನಿಂಗ್ ಯಾವ ರೀತಿ ಇದೆ. ಈ ಎಲ್ಲ ಒಂದು ರಿಸಲ್ಟ್ ಏನಾಗುತ್ತೆ ಅಂತಂದರೆ ನಾವು ಚೆನ್ನಾಗಿ ಗಿಡಗಳಿಗೆ ಫರ್ಟಿಲೈಸರ್ ಕೊಡೋದ್ರಿಂದ ಇದು ಸಾಧ್ಯ ಆಗುತ್ತೆ. ಗಿಡಗಳಿಗೆ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಮೂರು ಅಂಶಗಳು ಯಾವುದು ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ: ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ. ಇದರ ಜೊತೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಅಂತಂದರೆ citric acid, magnesium, zinc, calcium. ಇವು ಕೂಡ ಗಿಡದ ಬೆಳವಣಿಗೆಗೆ ಅಷ್ಟೇ ಒಂದು ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಅದು ಯಾವ ಒಂದು ವಸ್ತುವಿನಿಂದ ನಮಗೆ ಸಿಗುತ್ತೆ ಅಂತಂದರೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ಪೌಡರ್ ಮಾಡಿರೋದನ್ನು ತೋರಿಸಿದ್ನಲ್ಲ, ಅದೇ ಒಂದು ಸಿಪ್ಪೆಯನ್ನು ಒಣಗಿಸದೆ ಅದೇ ಹಸಿ ಸಿಪ್ಪೆಯನ್ನು ನಾವು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಹೇರಳವಾಗಿರೋದ್ರಿಂದ ಗಿಡಗಳ ಮಣ್ಣಿನಲ್ಲಿ ಹಾಗೂ ಬೇರುಗಳಿಗೆ ಬಂದಿರುವಂಥ ಫಂಗಸ್ ಕಂಪ್ಲೀಟಾಗಿ ನಿವಾರಣೆಯಾಗುತ್ತೆ. ಇದರ ಜೊತೆಗೆ ನೀವು ನಿಮ್ಮ ಹತ್ರ ಈ ಒಂದು ಮೋಸಂಬಿ ಅಥವಾ ಏನು ಆರೆಂಜ್ ಅಂತೀವ, ಈ ಪೀಲ್ಸ್ ಇಲ್ಲ ಅಂತಂದರೂ ನಿಂಬೆಹಣ್ಣಿನ ಸಿಪ್ಪೆಯಲ್ಲೂ ಕೂಡ ಅದೇ ಒಂದು ಕಂಟೆಂಟ್ ಇದೆ. ಈ ಒಂದು ನಿಂಬೆಹಣ್ಣಿನ ಸಿಪ್ಪೆಯನ್ನು ಕೂಡ ನೀವು ಇದರ ಬದಲಾಗಿ ಯೂಸ್ ಮಾಡ್ಕೊಳ್ಬೋದು. ಜೊತೆಗೆ ಇದನ್ನು ನೀವು ನಿಂಬೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಆರೆಂಜ್ ಪೀಲ್ಸ್ ಆಗಿರ್ಬೋದು, ಒಣಗಿಸಿ ಪೌಡರ್ ಮಾಡಿ ಕೂಡ ಇಟ್ಕೊಳ್ಬೋದು. ನೋಡಿ, ಈ ರೀತಿ ಒಂದು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಕಂಟೈನರ್ ನೀವು ತಗೊಳ್ಬೇಕು. ಇದರಲ್ಲಿ ಹಸಿ ಫ್ರೆಶ್ ಆಗಿರುವಂಥ ಒಂದು ಸಂತ್ರಿ ಅಥವಾ ಏನು ಆರೆಂಜ್ ಅಂತೀವಲ್ಲ, ಈ ಒಂದು ಹಣ್ಣಿನ ಸಿಪ್ಪೆಯನ್ನು ಇದರೊಳಗಡೆ ಹಾಕಿ. ನಿಮ್ಮ ಹತ್ರ ಎಷ್ಟು ಸಿಗುತ್ತೋ ಅಷ್ಟು ಹಣ್ಣಿನ ಸಿಪ್ಪೆಯನ್ನು ನೀವು ಇದರಲ್ಲಿ ಹಾಕಿ. ಇದರಲ್ಲಿ 1 ಲೀಟರ್ ನೀರಿನಷ್ಟು ನೀರನ್ನು ಆ್ಯಡ್ ಮಾಡಿ ಇದನ್ನು 3ರಿಂದ 4 ದಿನಗಳವರೆಗೆ ನೆನೆಯೋದಕ್ಕೆ ಇಡಬೇಕು. ಈ ಒಂದು ನೆನೆಯುವಂಥ ಪ್ರೊಸೆಸ್ ಏನಾಗುತ್ತೆ, ಇದರಲ್ಲಿ ಈ ಒಂದು ಪೀಲ್ಸನ್ನು ನೆನೆಯೋದಕ್ಕೆ ಇಟ್ಟ ನಂತರ ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನುವಂಥ ಒಂದು ಕಂಟೆಂಟ್ ರಿಲೀಸ್ ಆಗುತ್ತೆ. ಆ ಒಂದು ಕಂಟೆಂಟ್ ರಿಲೀಸ್ ಆದ ನಂತರ ಈ ಒಂದು ಸಿಪ್ಪೆಗಳೇನಿರುತ್ತಲ್ಲ ಅವು ಬಾಟಲ್ನ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಆ ಕೆಳಗಡೆ ಹೋಗಿ ಕೂತ್ಕೊಂಡ ನಂತರ ಈ ಒಂದು ಫರ್ಟಿಲೈಸರ್ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಹಾಗೂ ಗಿಡಗಳಿಗೆ ಚೆನ್ನಾಗಿ ನಾವು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಬೇಕಾಗಿರುವಂಥ potassium, magnesium, citric acid, zinc, calcium ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುತ್ತೆ. ನೋಡಿ, 4 ದಿನಗಳ ನಂತರ ನೆನೆದು ಇದರ ಬಣ್ಣ ಕೂಡ ಚೇಂಜ್ ಆಗಿದೆ. ಆ ಒಂದು ಸಿಪ್ಪೆ ಏನಿದೆಯಲ್ಲ ಅದು ಈ ಒಂದು ಜಾರ್ನ ಕೆಳಗಡೆ ಹೋಗಿ ಕೂತ್ಕೊಂಡಿದೆ. ಈ ರೀತಿ ಬಣ್ಣ ಚೇಂಜ್ ಆಗಿ ಆ ಎಲ್ಲ ಸಿಪ್ಪೆಗಳು ಕೆಳಗಡೆ ಹೋಗಿ ಕೂತ್ಕೊಂಡ ನಂತರ ನಿಮಗೆ ಅರ್ಥ ಆಗುತ್ತೆ, ಖಂಡಿತ ಗೊತ್ತಾಗೇ ಆಗುತ್ತೆ ಈ ಒಂದು ಫರ್ಟಿಲೈಸರ್ ರೆಡಿಯಾಗಿದೆ ಅಂತ. ನೋಡಿ, 4 ದಿನಗಳ ನಂತರ ಅದರಲ್ಲಿ ಈ ಒಂದು ಹಣ್ಣನ್ನು ತಿನ್ನಬೇಕಾದ್ರೆ ಏನು ಒಂದು ವಾಸನೆ ಬರುತ್ತಲ್ಲ, ಅದೇ ಒಂದು ವಾಸನೆ ಈ ಒಂದು ಲಿಕ್ವಿಡಲ್ಲಿ ನಿಮಗೆ ಬರುತ್ತೆ. ಇನ್ನೊಂದೇನು ಅಂತಂದರೆ, ಯಾವುದೇ ಹಣ್ಣಿನ ಒಳಗಡೆ ಇರುವಂಥ ಭಾಗವನ್ನು ಗಿಡಗಳಿಗೆ ಯೂಸ್ ಮಾಡಬೇಡಿ. ಯಾಕಂತಂದರೆ ಅದರಲ್ಲಿ ಅದನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳಲ್ಲಿ ಸಿಹಿ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಹೋಗಿ ಗಿಡಗಳಲ್ಲಿ ಫಂಗಸ್ ಕೂಡ ತುಂಬ ಬೇಗ ಬಂದುಬಿಡುತ್ತೆ. ನೀವು ಕೇಳಿರ್ಬೋದು, ಹಣ್ಣಿಗಿಂತ ಸಿಪ್ಪೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪೋಷಕಾಂಶಗಳು ಸಿಗತ್ತೆ ಅಂತ. ಹೌದು, ಸಿಪ್ಪೆಯಲ್ಲಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ನಮಗೆ ಗಿಡಗಳಿಗೆ ಬೇಕಾಗಿರುವಂಥ ಪೋಷಕಾಂಶಗಳು ಸಿಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಿಪ್ಪೆಯನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ನಿಂಬೆ ಹಣ್ಣಾಗಿರ್ಬೋದು ಅಥವಾ ಈ ಒಂದು ಆರೆಂಜ್ ಆಗಿರ್ಬೋದು, ಸಿಪ್ಪೆಯನ್ನು ನೀವು ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಈ ರೀತಿ ಹಸಿಯಾಗಿರಬೇಕಾದ್ರೆ ಲಿಕ್ವಿಡ್ ಫಾರ್ಮ್ನಲ್ಲೂ ಕೂಡ ನೀವು ಇದನ್ನು ಫರ್ಟಿಲೈಸರ್ ರೆಡಿ ಮಾಡಿ ಕೊಡ್ಬೋದು. ಈ ಒಂದು ಫರ್ಟಿಲೈಸರ್ 4 ದಿನಗಳ ನಂತರ ರೆಡಿ ಆದಮೇಲೆ ಒಂದು ಭಾಗ ನೀವು ಫರ್ಟಿಲೈಸರ್ ತೊಗೊಂಡ್ರೆ ಅದಕ್ಕೆ 5 ಭಾಗ ನೀವು ರೆಗ್ಯುಲರ್ ನಾರ್ಮಲ್ ನೀರನ್ನು ಇದರಲ್ಲಿ ಆ್ಯಡ್ ಮಾಡಬೇಕು. ಇದನ್ನು ಹಾಗೆ ಗಿಡಗಳಿಗೆ ಹಾಕೋ ಹಾಗಿಲ್ಲ, ಯಾಕಂತಂದರೆ ಇದು ತುಂಬ ಸ್ಟ್ರಾಂಗಾಗಿ ರೆಡಿಯಾಗಿದೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ನೀವು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಬೇಕಾದ್ರೆ ಈ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ರೆಡಿ ಮಾಡ್ಕೊಳ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಜೊತೆಗೆ ಇದನ್ನು ನೀವು ಸುಮಾರು ದಿನಗಳವರೆಗೆ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಆ ಒಂದು ಫರ್ಟಿಲೈಸರ್ ಕೂಡ ತುಂಬ ಒಂದು ಇನ್ನೂ ಹೆಚ್ಚು ಸ್ಟ್ರಾಂಗಾಗಿ ರೆಡಿ ಆಗುತ್ತೆ.
ಈ ಹಣ್ಣಿನಲ್ಲಿರುವಂಥ ಸಿಟ್ರಿಕ್ ಆಸಿಡ್ ಏನಿದೆಯಲ್ಲ,
ಇದು ಮಣ್ಣನ್ನು ಲೂಸ್ ಮಾಡುತ್ತೆ. ಜೊತೆಗೆ ಮಣ್ಣಿಗೆ ಬೇಕಾಗಿರುವಂಥ ನೈಟ್ರೋಜನ್ನ ಪ್ರೊವೈಡ್ ಮಾಡೋದ್ರ ಜೊತೆಗೆ ಮಣ್ಣಿನಲ್ಲಿ ಬೇಕಾಗಿರುವಂಥ ಒಂದು ಆಮ್ಲೀಯತೆಯನ್ನು ಹೆಚ್ಚು ಮಾಡುತ್ತೆ. ಮಣ್ಣು ಎಷ್ಟು ಆಮ್ಲೀಯವಾಗಿರುತ್ತೋ ಅಷ್ಟು ಗಿಡಗಳಲ್ಲಿ ನಿಮಗೆ ಹೂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತೆ. ನೋಡಿ, ಈ ರೀತಿ ವೈಟ್ ರೂಟ್ಸ್ ಏನಿರುತ್ತಲ್ಲ, ಈ ಫೈಬರ್ ರೂಟ್ಸ್ ಅಥವಾ ಈ ಒಂದು ಚಿಕ್ಕ ಚಿಕ್ಕ ಬಿಳಿ ಬಣ್ಣದ ಬೇರುಗಳು ಏನು ಕಾಣುತ್ತಲ್ಲ, ಇವು ಎಷ್ಟು ಮಣ್ಣಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡದಲ್ಲಿ ಗ್ರೋ ಆಗುತ್ತೋ ಅಷ್ಟು ಹೆಚ್ಚು ಮೇಲೆ ನಮಗೆ ಹೂಗಳು ಸಿಗುತ್ತೆ. ಇವು ಗ್ರೋ ಆಗೋದಕ್ಕೆ, ಈ ರೀತಿ ಬೇರುಗಳು ಬರೋದಕ್ಕೆ ಈ ಒಂದು ಆರೆಂಜ್ ಪೀಲ್ಸ್ ಏನಿದೆಯಲ್ಲ ಇದು ಸಹಾಯ ಮಾಡುತ್ತೆ. ಸೊ ಇವಾಗ ಸೀಸನ್ ಇರೋದ್ರಿಂದ ನೀವು ಒಂದು ಲಿಕ್ವಿಡನ್ನು ನೀವು 15ರಿಂದ 20 ದಿನಗಳಿಗೊಮ್ಮೆ ಅಥವಾ ತಿಂಗಳಿಗೊಮ್ಮೆ ನೀವು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡಿ ಗಿಡಗಳಿಗೆ ಫೀಡ್ ಮಾಡೋದ್ರಿಂದ ಈ ಒಂದು ಚಿಕ್ಕ ಚಿಕ್ಕ ಬೇರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳವಣಿಗೆ ಹೊಂದಿ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ನಮಗೆ ಹೂವು ಮತ್ತು ಹಣ್ಣಿನ ಸಂಖ್ಯೆಯನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕೊಡುತ್ತೆ. ಆದರೆ ಈ ಒಂದು ಫರ್ಟಿಲೈಸರನ್ನು ನೀವು ಗಿಡಗಳಿಗೆ ಕೊಡಬೇಕಾದ್ರೆ ಮಣ್ಣು ಸಾಧ್ಯವಾದಷ್ಟು ಒಂದು 60% ಏನಾಗಿರಬೇಕು, ಡ್ರೈ ಆಗಿರಬೇಕು. ಹಸಿ ಮಣ್ಣಿನಲ್ಲಿ ಯಾವುದೇ ಫರ್ಟಿಲೈಸರ್ ಕೊಡಬೇಡಿ. ಇದರಿಂದ ಬೇರುಗಳು ಅದನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಆಗಲ್ಲ. ಇದನ್ನು ನಾನು ನಿಮಗೆ ಪದೇ ಪದೇ ವಿಡಿಯೋನಲ್ಲಿ ಹೇಳ್ತಾ ಇರ್ತೀನಿ. ಮಣ್ಣು ಡ್ರೈ ಆಗಿದ್ದಷ್ಟು ಗಿಡಗಳು ನಾವು ಹಾಕುವಂಥ ಲಿಕ್ವಿಡ್ ಫರ್ಟಿಲೈಸರನ್ನು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಜೊತೆಗೆ ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಫಾಲಿಯೇಜಸ್ ಅಂತಂದರೆ ಗಿಡಗಳ ಎಲೆಗಳಲ್ಲಿ ಏನೋ ಒಂದು ಫೋಟೋಸಿಂಥಸಿಸ್ ಕ್ರಿಯೆ ನಡೆಯುತ್ತಲ್ಲ, ಅದು ಕೂಡ ತುಂಬ ಚೆನ್ನಾಗಿ ನಡೆಯೋದ್ರಿಂದ ಎಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಆಹಾರವನ್ನು ತಯಾರು ಮಾಡುತ್ತೆ. ಜೊತೆಗೆ ಗಿಡಗಳ ಎಲ್ಲ ಭಾಗಗಳಿಗೂ ಕೂಡ ಆ ಒಂದು ಫುಡ್ಡನ್ನು ಸಪ್ಲೈ ಮಾಡೋದಕ್ಕೆ ಇದು ಒಂದು ಫರ್ಟಿಲೈಸರ್ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ನೀವು ಪೆಸ್ಟಿಸೈಡ್ ಅಂತ ಕೂಡ ಕರಿಬೋದು, ಕೀಟನಾಶಕ ಅಂತ ಕೂಡ ಕರಿಬೋದು, ಜೊತೆಗೆ ಒಂದು ಒಳ್ಳೆಯ ಫರ್ಟಿಲೈಸರ್ ಅಂತ ಕೂಡ ಕರಿಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆಯಲ್ಲಿ ನಾವು ವೇಸ್ಟ್ ಅಂತ ಎಸೆಯುವಂಥ ಒಂದು ಸಿಪ್ಪೆಯಿಂದ ವರ್ಷಗಟ್ಟಲೆ ಸ್ಟೋರ್ ಮಾಡ್ಕೊಳ್ಳುವಂಥ ಡ್ರೈ ಪೌಡರ್ ಕೂಡ ರೆಡಿ ಮಾಡ್ಕೊಳ್ಬೋದು. 4ರಿಂದ 5 ದಿನಗಳ ಒಂದು ನೆನೆಯೋದಕ್ಕೆ ಇಟ್ಟು ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಗಿಡಗಳಿಗೆ ರೆಡಿ ಮಾಡಿ ಫೀಡ್ ಮಾಡೋದ್ರಿಂದ ನಮ್ಮ ಗಿಡಗಳು ಹೆಲ್ದಿ ಆಗೋದ್ರ ಜೊತೆಗೆ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ದೊಡ್ಡ ಒಂದು ಸೈಜ್ನಲ್ಲಿ ಫ್ಲವರ್ಸನ್ನು ಕೊಡುತ್ತೆ. ಮುಖ್ಯವಾಗಿ ಇನ್ನೊಂದು ಪಾಯಿಂಟ್ ಏನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತಂದರೆ, ನೀವು ಎಷ್ಟು ಹೆಚ್ಚು ದಿನ ಇದನ್ನು ನೆನೆಯೋದಕ್ಕೆ ಇಡ್ತೀರಾ ಅಷ್ಟು ಹೆಚ್ಚು ನೀರನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನೆನೆದಷ್ಟು ದಿನ ಇದೇನಾಗುತ್ತೆ ಅಂತಂದರೆ ಇನ್ನೂ ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಒಂದು ಪಾರ್ಟ್ ನೀವು ನೀರು ಇದು ಒಂದು ಲಿಕ್ವಿಡನ್ನು ತೊಗೊಂಡ್ರೆ 10 ಪಾರ್ಟ್ ನೀವೇನು ಮಾಡಬೇಕು, ನಾರ್ಮಲ್ ನೀರನ್ನು ತೊಗೊಳ್ಬೇಕು. ಕೇವಲ 4ರಿಂದ 5 ದಿನಗಳವರೆಗೆ ನೆನೆಯೋದಕ್ಕೆ ಇಟ್ಟರೆ ಒಂದು ಪಾರ್ಟಲ್ಲಿ 5 ಪಾರ್ಟ್ ನೀವು ನೀರನ್ನು ತೊಗೊಂಡ್ರೂ ನಡೆಯುತ್ತೆ. ಆದರೆ ಹೆಚ್ಚು ದಿನ ನೆನೆದಷ್ಟು ಹೆಚ್ಚು ನೀರನ್ನು ನೀವು ಆ್ಯಡ್ ಮಾಡಿಕೊಳ್ಳೇಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಒಂದು ಸಿಪ್ಪೆಗಳು ಡಿಕಂಪೋಸ್ ಆಗಿ ಫರ್ಟಿಲೈಸರ್ ರೆಡಿ ಆದ ನಂತರ ಆ ಒಂದು ಸಿಪ್ಪೆಗಳನ್ನು ಎಸಿಬೇಡಿ, ಅದನ್ನು ನೀವು ಚೆನ್ನಾಗಿ ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಗಿಡಗಳಿಗೆ ಕೂಡ ಹಾಕ್ಬೋದು. ಇಲ್ಲ ಒಂದು ಈ ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ತಿರ್ತೀವಲ್ಲ, ಅದರಲ್ಲೂ ಕೂಡ ನೀವು ಇದನ್ನು ಮಿಕ್ಸ್ ಮಾಡಿ ಗಿಡಗಳನ್ನು ಅದರಲ್ಲಿ ನೆಡೋದ್ರಿಂದ ಅವು ನಾವು ನೀರನ್ನು ಹಾಕೋದ್ರಿಂದ ಅಲ್ಲೇ ಅದೇನಾಗ್ತಾ ಹೋಗುತ್ತೆ, ಕೊಳಿತಾ ಕೊಳಿತಾ ಗಿಡಗಳಿಗೂ ಕೂಡ ಒಂದು ಒಳ್ಳೆಯ ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ. ಈ ಒಂದು ವಿಡಿಯೋದಿಂದ ನಿಮಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ. Thanks for watching. Happy gardening. Bye.